ಆರನೇ ತರಗತಿಯ ಸಮಾಜ ವಿಜ್ಞಾನ ಅಧ್ಯಾಯ 6, Dakshina Bharatada Pracheena Rajavanshagalu ಈ ಒಂದು ಪಾಠಕ್ಕೆ ಸಂಬಂಧಪಟ್ಟ ಹಾಗೆ ಅಭ್ಯಾಸ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ನೋಡಿ, ಒಂದನೇ ಪ್ರಶ್ನೆ ಅಂದರೆ ಈಗ ಒಟ್ಟು 10 ಬೆಟ್ಟ ಸ್ಥಳಗಳು ಇರುವಂಥದ್ದು. ತಿರುಕ್ಕುರಳ್ ಇದನ್ನು ರಚಿಸಿದವರು ಯಾರು ಅಂದರೆ ತಿರುವಳ್ಳವರ್. ತಿರುವಳ್ಳವರ್. ಅದೇ ರೀತಿಯಾಗಿ ಸಂಗಮ್ ಯುಗದ ಶ್ರೇಷ್ಠ ಕವಿ ಯಾರು ಅಂದರೆ ಅದು ಕೂಡ ತಿರುವಳ್ಳವರ್. ಶಾತವಾಹನ ವಂಶದ ಪ್ರಮುಖ ರಾಜ ಯಾರು ಅಂದರೆ ಗೌತಮಿ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿ. ನಾಲ್ಕನೇದು, ಕದಂಬರ ರಾಜಧಾನಿ ಯಾವುದು ಅಂತ ಕೇಳಿದರೆ ಅದು ಬನವಾಸಿ. ಅದಕ್ಕೆ ಸರಿಯಾದ ಉತ್ತರ ಬನವಾಸಿ ಆಗುತ್ತೆ. ಕನ್ನಡದ ಅತಿ ಪ್ರಾಚೀನ ಗ್ರಂಥ ಯಾವುದು ಅಂದರೆ ಹಲ್ಮಿಡಿ ಶಾಸನ, ಸಾರಿ, ಕನ್ನಡದ ಅತಿ ಪ್ರಾಚೀನ ಶಾಸನ ಯಾವುದು ಅಂದರೆ ಹಲ್ಮಿಡಿ ಶಾಸನ. ಆರನೇ ಪ್ರಶ್ನೆ, ಇಮ್ಮಡಿ ಪುಲಕೇಶಿಯು ಸೋಲಿಸಿದ ಉತ್ತರ ಭಾರತದ ಸಾಮ್ರಾಟನು ಯಾರು ಅಂದರೆ ಹರ್ಷವರ್ಧನ. ಹರ್ಷವರ್ಧನ. ದೇವಾಲಯಗಳ ತೊಟ್ಟಿಲು ಅಂತೇಳಿ ಐಹೊಳೆ ಸ್ಥಳವನ್ನು ಕರೆಯಲಾಗುತ್ತದೆ. ಶ್ರವಣಬೆಳಗೊಳದ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸಿದವರು ಯಾರು ಅಂದರೆ ರಾಚಮಲ್ಲನ ಪ್ರಧಾನಮಂತ್ರಿಯಾಗಿದ್ದಂಥ ಚಾವುಂಡರಾಯ. ಈ ಚಾವುಂಡರಾಯ ಈ ಒಂದು ಶ್ರವಣಬೆಳಗೊಳದಲ್ಲಿ ಗೊಮ್ಮಟ ವಿಗ್ರಹವನ್ನು ನಿರ್ಮಾಣ ಮಾಡಿಸ್ತಾನೆ. ಅದೇ ರೀತಿಯಾಗಿ ಗಂಗವಂಶದ ಪ್ರಸಿದ್ಧ ದೊರೆ ಯಾರಪ್ಪ ಅಂದರೆ ದುರ್ವಿನೀತ. ಚಾವುಂಡರಾಯನು ರಚಿಸಿದಂಥ ಕೃತಿ ಯಾವುದು ಅಂದರೆ ಚಾವುಂಡರಾಯ ಪುರಾಣ. ಒಟ್ಟಾರೆ 10 ಬೆಟ್ಟ ಸ್ಥಳ ಪ್ರಶ್ನೆಗಳಿಗೆ ಈಗ ಉತ್ತರವನ್ನು ನೋಡಿದ್ವಿ. ಅದೇ ರೀತಿಯಾಗಿ ಶಿಲಪ್ಪಾದಿಗಾರಂ ಈ ಕೆಳಗಿನ ಪ್ರಶ್ನೆಗಳಿಗೆ ಅಂದರೆ ಒಂದೆರಡು ವಾಕ್ಯಗಳಿಗೆ ಉತ್ತರವನ್ನು ನೋಡೋಣ. ನೋಡಿ, ಒಟ್ಟಾರೆ 11 ಪ್ರಶ್ನೆಗಳಿವೆ. 11 ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರವನ್ನು ನಿಮಗೆ ತಿಳಿಸ್ತೀನಿ. ನೋಡಿ, ಶಿಲಪ್ಪಾದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಯಾರಪ್ಪ ಅಂದರೆ ಕಣ್ಣಗಿ. ಇದಕ್ಕೆ ಸರಿಯಾದ ಉತ್ತರ ಪೂರ್ಣವಾಕ್ಯದಲ್ಲಿ ನಾವು ಮಕ್ಕಳಿಗೆ ಬರೆಸಬೇಕಾಗುತ್ತೆ. ಶಿಲಪ್ಪಾದಿಗಾರಂ ಮಹಾಕಾವ್ಯದ ಕಥಾನಾಯಕಿ ಕಣ್ಣಗಿ. ಕಣ್ಣಗಿ ಅಂತ ಬರೆಸಿ. ಅದೇ ರೀತಿಯಾಗಿ ಸಂಗಮ್ ಯುಗದ ಎರಡು ಮಹಾಕಾವ್ಯಗಳನ್ನು ಹೆಸರಿಸಿ ಅಂದರೆ ನೋಡಿ, ಒಂದನೇದ್ದು ಶಿಲಪ್ಪಾದಿಗಾರಂ ಮತ್ತು ಮಣಿಮೇಗಿಲೈ.
ಇವೆರಡು ಸಂಗಮ ಯುಗದ ಎರಡು ಮಹಾಕಾವ್ಯಗಳಂತಲೇ ಹೇಳ್ಬೋದು. ಚೈತ್ಯ ಅಂದರೆ ಇದು ಬೌದ್ಧರ ಪ್ರಾರ್ಥನಾ ಮಂದಿರವಾಗಿದೆ. ಅಂದರೆ ಚೈತ್ಯ ಅಂದರೆ ಬೌದ್ಧರ ಪ್ರಾರ್ಥನಾ ಮಂದಿರ ಎಂದರ್ಥ. ಶಾತವಾಹನರ ಕಾಲದ ಚೈತ್ಯಗಳು ಎಲ್ಲಿವೆ ಅಂತೇಳಿ ಕೇಳಿದರೆ, ಹಾಗಾದರೆ ಶಾತವಾಹನರ ಚೈತ್ಯಗಳು ಕಾರ್ಲೆ ಮತ್ತು ಕನ್ನೇರಿಯಲ್ಲಿ ಇರುವಂಥದ್ದು. ಕಾರ್ಲೆ ಮತ್ತು ಕನ್ನೇರಿಯಲ್ಲಿ ಚೈತ್ಯಗಳು ಕಂಡುಬರ್ತವೆ. ನೋಡಿ, ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ಎಲ್ಲಿ ಕಾಣಬಹುದು ಅಂತೇಳಿ ಕೇಳಿ ಪ್ರಶ್ನೆ ಇರುವಂಥದ್ದು. ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ನಾವು ಇದಕ್ಕೆ ನಾವು ಪೂರ್ಣವಾಕ್ಯದಲ್ಲಿ ಉತ್ತರಿಸೋದಾದರೆ, ಕರ್ನಾಟಕದಲ್ಲಿ ಶಾತವಾಹನರ ರಚನೆಗಳ ಅವಶೇಷಗಳನ್ನು ನಾವು ಕಲಬುರಗಿ ಜಿಲ್ಲೆಯ ಸನ್ನತಿ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿಯಲ್ಲಿ ಕಾಣಬಹುದು. ಶ್ರೇಣಿ ಎಂದರೇನು? ನೋಡಿ, ಶ್ರೇಣಿ ಪಟ್ಟಣಗಳಲ್ಲಿ ಶ್ರೇಣಿ ಎಂಬ ಸಂಘಗಳಿದ್ದವು. ಅಂದರೆ ಶ್ರೇಣಿ ಅಂದರೆ ಪಟ್ಟಣಗಳಲ್ಲಿರುವ ಸಂಘ ಎಂದರ್ಥ. ಕದಂಬ ವಂಶದ ಪ್ರಸಿದ್ಧ ದೊರೆ ಯಾರು ಅಂದರೆ ಮಯೂರವರ್ಮ. ಚಾಲುಕ್ಯರ ರಾಜಧಾನಿ ಯಾವುದು, ಅದು ಯಾವ ಜಿಲ್ಲೆಯಲ್ಲಿದೆ? ನೋಡಿ, ಚಾಲುಕ್ಯರ ರಾಜಧಾನಿ ಬದಾಮಿ, ಅದು ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಒಂಬತ್ತನೇ ಪ್ರಶ್ನೆ, ಚಾಲುಕ್ಯರ ಮುಖ್ಯ ವಾಸ್ತುಶಿಲ್ಪಗಳು ಇರುವ ಮೂರು ಸ್ಥಳಗಳನ್ನು ಹೆಸರಿಸಿ ಅಂತ ಕೇಳಿದರೆ, ನೋಡಿ, ಪ್ರಮುಖವಾದಂಥ ಮೂರು ಸ್ಥಳಗಳು ಯಾವಪ್ಪ ಚಾಲುಕ್ಯರ ವಾಸ್ತುಶಿಲ್ಪಗಳು ಇರುವಂಥದ್ದು ಅಂದರೆ, ಮೊದಲನೇದಾಗಿ ಬದಾಮಿ, ಐಹೊಳೆ, ಪಟ್ಟದಕಲ್ಲು. 10ನೇ ಪ್ರಶ್ನೆ, ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಯಾರು, ಆತನ ಬಿರುದು ಯಾವುದು ಎನ್ನುವಂಥದ್ದು ಪ್ರಶ್ನೆ. ಕಂಚಿಯ ಪಲ್ಲವರ ಪ್ರಸಿದ್ಧ ದೊರೆ ಒಂದನೇ ನರಸಿಂಹವರ್ಮ ಮತ್ತು ಆತನ ಬಿರುದು ವಾತಾಪಿಕೊಂಡ. 11, ಗಂಗರ ರಾಜಧಾನಿ ತಲಕಾಡು ಯಾವ ಜಿಲ್ಲೆಯಲ್ಲಿದೆ ಅಂತ ಕೇಳಿದರೆ, ಗಂಗರ ರಾಜಧಾನಿ ತಲಕಾಡು ಕೋಲಾರ ಜಿಲ್ಲೆಯಲ್ಲಿದೆ. ಇದಿಷ್ಟು ಈ ಪಾಠಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳು. ನೆಕ್ಸ್ಟ್ ಮತ್ತೊಂದು ಪಾಠದೊಂದಿಗೆ ನಾನು ಮತ್ತೊಂದು ವಿಡಿಯೋವನ್ನು ಮಾಡ್ತೇನೆ. ಆದರೆ ಅದರಲ್ಲಿ ನಾನು ಉತ್ತರವನ್ನು ಬರೆದಿರುವಂಥದ್ದನ್ನು ಕೊಡ್ತೀನಿ. ಈಗ ಕೇವಲ ಹೇಳಿದ್ದೀನಿ, ಮೌಖಿಕವಾಗಿ ಹೇಳಿದ್ದೀನಿ, ಸಾಧ್ಯವಾದಷ್ಟು ನೋಟ್ ಮಾಡ್ಕೊಳ್ಳಿ.